ಈ ಸಿಂಪಲ್ ಬೀಜಗಳನ್ನು ಪ್ರತಿದಿನ ಸೇವನೆ ಮಾಡ್ತಾ ಬರೋದೇ ಆದರೆ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಆಗಿರಲಿ, ಮೂಳೆಗಳಲ್ಲಿ ವೀಕ್ನೆಸ್ ಹೆಚ್ಚಾಗಿದ್ದರು, ಆರ್ಥರೈಟಿಸ್ ಇದ್ದರೂ, ನೀವೇನಾದರೂ ಡಯಾಬಿಟಿಕ್ ಪೇಷೆಂಟ್ ಆಗಿದ್ದರೂ ಕೂಡ ಈ ಬೀಜಗಳು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತವೆ. ಮೂಳೆಗಳಲ್ಲಿ ನೋವು, ಸೆಳೆತ, ಊತ, ಬಾವು, ಮಂಡಿ ನೋವು ಬರುವಂಥದ್ದು, ಕೂತ್ರೆ ನಿಲ್ಲೋದಕ್ಕಾಗೋದಿಲ್ಲ, ನಿಂತರೆ ಕೂರ್ಲಿಕ್ಕಾಗೋದಿಲ್ಲ, ಸಡನ್ನಾಗಿ ಎದ್ದು ಓಡಾಡೋದಕ್ಕಾಗೋದಿಲ್ಲ, ಅಷ್ಟು ನೋವು ಸೆಳೆತ ಹೆಚ್ಚಾಗ್ತಾ ಇರತ್ತೆ. ಕಟ್ ಕಟ್ ಅಂಥೇಳಿ ಸೌಂಡ್ ಕೂಡ ಬರ್ತಾ ಇರತ್ತೆ. ಕೆಲವೊಮ್ಮೆ ನಾವು ಹಾಗೆಯೇ ಸ್ವಲ್ಪ ಎಲ್ಲಾದರೂ ತಾಗಿಸ್ಕೊಂಡ್ರೂ ಕೂಡ ಮೂಳೆಗಳು ಮುರಿದಂಗೆ ಅನಿಸೋದು, ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಕತ್ತು ನೋವು, ಈ ರೀತಿ ನೋವುಗಳು ಹೆಚ್ಚಾಗೋದು. ಜೊತೆಗೆ ನಮಗೆ ಅಲ್ಲಲ್ಲೇ ಕೈ ಕಾಲುಗಳು ಹಿಡ್ದಂಗೆ ಆಗೋದು, ಈ ರೀತಿ ನೋವುಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ಒಂದು ಬೀಜಗಳು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಇದರ ಸೇವನೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಾಣಲೆನ ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಫ್ಲಾಕ್ಸೀಡ್ ಅಥವಾ ಅಗಸೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಅಗಸೆ ಬೀಜ ಯಾರು ಡಯಾಬಿಟಿಕ್ ಪೇಷೆಂಟ್ ಇದ್ದೀರೋ ಅವ್ರಿಗೆ ತುಂಬ ಒಳ್ಳೆಯದು. ಇನ್ನು ಮೂಳೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು, ತೊಂದರೆಗಳು, ಏನೇ ಒಂದು ನೋವುಗಳಿದ್ದರೂ ಕೂಡ ಅದರಿಂದ ಬಳಲ್ತಾ ಇದ್ದರೆ ಫ್ಲಾಕ್ಸೀಡು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಾಗಿರೋದ್ರಿಂದ ಇದು ಬ್ಲಡ್ ಶುಗರ್ ಲೆವೆಲನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಹೆಚ್ಚಾಗೋದಕ್ಕೆ ಇದು ಬಿಡೋದಿಲ್ಲ. ಜೊತೆಗೆ ಇದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಕೂಡ ಇರೋದ್ರಿಂದ ಇದು ನ್ಯಾಚುರಲ್ ಪದಾರ್ಥ, ಶರೀರದಲ್ಲಿ ಒಳ್ಳೆ ಫ್ಯಾಟಾಗಿ ಕೆಲಸ ಮಾಡುತ್ತೆ. ಜಾಯಿಂಟ್ ಪೇಯ್ನ್ ಬರ್ತಾ ಇದ್ದರೆ ಅದಕ್ಕೆ ತುಂಬ ಒಳ್ಳೆಯದು. ಮಂಡಿಯಲ್ಲಿ ಗ್ರೀಸ್ ಕಡಿಮೆ ಆಗಿದ್ದರೆ ಆ ಒಂದು ಇನ್ಫ್ಲಮೇಷನನ್ನು ದೂರ ಮಾಡುತ್ತೆ. ಜೊತೆಗೆ ಜಾಯಿಂಟ್ ಪೇಯ್ನ್ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಬ್ಲಡ್ ಶುಗರ್ ಕಂಟ್ರೋಲ್ ಮಾಡಲಿಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಹಾಗಾಗಿ ನಾವು ಪ್ರತಿದಿನ ಒಂದು ಸ್ವಲ್ಪನಾದರೂ ಫ್ಲಾಕ್ಸೀಡ್ ಸೇವನೆ ದೇಹಕ್ಕೆ ತುಂಬಾ ಒಳ್ಳೆಯದು. ನಂತರ ನಾನಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಸನ್ಫ್ಲವರ್ ಸೀಡ್ಸ್, ಅಂದರೆ ಸೂರ್ಯಕಾಂತಿ ಬೀಜ ಏನು ಬರುತ್ತೆ ಅದನ್ನು ಕೂಡ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಈ ಒಂದು ಸೂರ್ಯಕಾಂತಿ ಬೀಜ ಡಯಾಬಿಟೀಸ್ ಇರೋರಿಗೆ ತುಂಬ ಒಳ್ಳೆಯದು. ಜೊತೆಗೆ ಯಾರೆಲ್ಲ ಜಾಯಿಂಟ್ ಪೇಯ್ನಿಂದ ಬಳಲ್ತಾ ಇರ್ತಾರೋ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಮೆಗ್ನೀಷಿಯಮ್ ಹೆಚ್ಚಾಗಿರುತ್ತೆ. ಈ ಒಂದು ಮೆಗ್ನೀಷಿಯಮ್ಮು ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಹೆಚ್ಚಾಗಲು ಬಿಡೋದಿಲ್ಲ, ಕಡಿಮೆ ಆಗಲು ಬಿಡೋದಿಲ್ಲ, ಅದನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನರಗಳ ನಿರ್ವಹಣೆಗೂ ಕೂಡ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೆಲ್ತಿ fat ಇರುತ್ತೆ, ಜೊತೆಗೆ ಹೈ ಫೈಬರ್ ಇರುತ್ತೆ. ಇದು ಜಾಯಿಂಟ್ ಪೇನ್ಗೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಮೂಳೆಗಳಲ್ಲಿ, ಕೀಲುಗಳಲ್ಲಿ ಏನು ಗ್ರೀಸ್ ಕಡಿಮೆ ಆಗಿರುತ್ತೆ, ಕಟ್ ಕಟ್ ಸೌಂಡ್ ಬರ್ತಾ ಇರುತ್ತೆ, ಏಳಲಿಕ್ಕಾಗಲ್ಲ, ಕೂರ್ಲಿಕ್ಕಾಗಲ್ಲ, ಅಲ್ಲಿ ಗ್ರೀಸ್ ಕಡಿಮೆ ಆದಾಗ ಅದು ಒಣಗ್ತಾ ಬರ್ತಾ ಇರುತ್ತೆ. ಆ ರೀತಿ ಆದಾಗ ನಮಗೆ ಈ ರೀತಿ ಸಮಸ್ಯೆಗಳು ಎದುರಾಗುತ್ತೆ. ಇನ್ನು ಸನ್ಫ್ಲವರ್ ಸೀಡ್ಸನ್ನು ಸೇವನೆ ಮಾಡೋದ್ರಿಂದ ಅಲ್ಲಿ ಬೇಕಾಗಿರುವಂಥ ಒಂದು ಆಯಿಲ್ ಅಂಶ ಉತ್ಪತ್ತಿಯಾಗುತ್ತೆ. ಇದರಿಂದ ಈ ರೀತಿ ನೋವು ಬರೋವಂಥದ್ದು, ಬಾವು ಬರೋವಂಥದ್ದು, ಕಟ್ ಕಟ್ ಸೌಂಡ್ ಬರೋವಂಥದ್ದು, ಪಟ್ ಅಂತ ಹೇಳೋದಕ್ಕಾಗೋದಿಲ್ಲ, ಸಡನ್ನಾಗಿ ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಈ ರೀತಿ ಸಮಸ್ಯೆಗಳು ನಿವಾರಣೆಯಾಗಿ ನಾವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ತಕ್ಷಣದಲ್ಲಿ ಕೂರ್ಬೋದು, ಎದ್ದು ನಿಲ್ಬೋದು. ಈ ರೀತಿ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸನ್ಫ್ಲವರ್ ಅಥವಾ ಈ ಒಂದು ಸೂರ್ಯಕಾಂತಿ ಬೀಜಗಳು ನಮ್ಮ ಮೂಳೆಗೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಕುಂಬಳಕಾಯಿ ಬೀಜಗಳು, ಪಂಪ್ಕಿನ್ ಸೀಡ್ಸ್ ಅಂತ ಹೇಳಿ ಏನು ಕರಿತೀವಿ, ಅದನ್ನು ಕೂಡ ತಗೊಳ್ತಾ ಇದ್ದೀನಿ. ಈ ಒಂದು ಪಂಪ್ಕಿನ್ ಸೀಡ್ಸ್ ಏನಿರುತ್ತೆ ಇದು ನಮ್ಮ ಜಾಯಿಂಟ್ಗೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಉಂಟಾಗಿರುತ್ತಲ್ಲ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಮೆಗ್ನೀಷಿಯಮ್ ಇರುತ್ತೆ, ಇದು ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಜೊತೆಗೆ ಫಾಸ್ಫರಸ್ ಇರುತ್ತೆ, ಇದು ದೇಹದಲ್ಲಿ ಒಂದು ಕ್ಯಾಲ್ಶಿಯಮನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಂಡಿಗಳಲ್ಲಿ ಗ್ರೀಸ್ ಕಡಿಮೆ ಆಗದಂತೆ ನೋಡ್ಕೊಳ್ಳುತ್ತೆ, ಒಂದೊಳ್ಳೆ ಆಯಿಲ್ ಅಂಶವನ್ನು ಅಲ್ಲಿ ಕ್ರಿಯೇಟ್ ಮಾಡಿ ನಮ್ಮ ಒಂದು jount pain ಬರದಂತೆ, ಕೀಲುಗಳಲ್ಲಿ ನೋವು ಬರದಂತೆ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಇದು ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ಪಂಪ್ಕಿನ್ ಸೀಡ್ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪಂಪ್ಕಿನ್ ಸೀಡಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನುವಂಥ ಒಂದು ಅಂಶ ಕಡಿಮೆ ಇರುತ್ತೆ, ಆದ್ದರಿಂದ ಇದು ಶುಗರ್ ಪೇಷಂಟ್ಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಈ 3 ಬೀಜಗಳನ್ನು ನಾನಿಲ್ಲಿ ಸಮ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ಮೂರನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು, ಹಸಿಯಾಗಿಯೇ ಹಾಗೆ ಸೇವನೆ ಮಾಡೋದು ಅಷ್ಟು ಒಳ್ಳೆಯದಲ್ಲ, ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹಾಗಾಗಿ ಮೂರನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ನಿಮಗೆ ಕಲರ್ ಚೇಂಜ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಒಂದು ಒಳ್ಳೆ ಘಮ ಬರುತ್ತೆ. ಫ್ಲೇಮನ್ನು ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಅದು ಒಂದು ಒಳ್ಳೆ ಬಣ್ಣ ಬರೋವರೆಗೂ ಹುರ್ಕೊಂಬಿಡಿ. ಇದಾಗಿದೆ. ಈಗ ನಾನು ಸ್ವಲ್ಪ ಇದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಏನು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಸ್ವಲ್ಪ ತರಿ ತರಿಯಾಗಿಯೇ ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ಈ ರೀತಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಇದನ್ನು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ಅಂದರೆ ಮಿಕ್ಸಿ ಮಾಡಿ ಇದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ ಇದು ಸಾಕಷ್ಟು ದಿನಗಳವರೆಗೆ ಉಪಯೋಗಕ್ಕೆ ಬರುತ್ತೆ. ಪ್ರತಿದಿನ ಒಂದು 2 ಟೀ ಸ್ಪೂನಷ್ಟು ನಾವು ಇದರ ಸೇವನೆ ಮಾಡ್ತಾ ಬರುವುದರಿಂದ ಖಂಡಿತವಾಗ್ಲೂ ಡಯಾಬಿಟೀಸ್ಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮೂಳೆಗಳಿಗೆ, ಕೀಲುಗಳಿಗೆ, ಮಸಲ್ಸ್ಗೆ ತುಂಬ ಒಂದು ನೋವುಗಳ ನಿವಾರಣೆಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪೌಡರನ್ನು ಪ್ರತಿದಿನ ಸೇವನೆ ಮಾಡ್ತಾ ಬನ್ನಿ, ನಮ್ಮ ಮೂಳೆಗಳ ಆರೋಗ್ಯ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ನರಗಳ ನಿರ್ವಹಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲಲ್ಲಿ ಹಿಡ್ಕೊಳ್ತಾ ಇರುತ್ತೆ, ಜೋಮ್ ಕಟ್ತಾ ಇರುತ್ತೆ, ಈ ರೀತಿ ತೊಂದರೆಗಳು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಇನ್ನು ಇದನ್ನು ನಾವು ಯಾವ ರೀತಿಯಾಗಿ ಸೇವನೆ ಮಾಡಬೇಕು, ನೀರಲ್ಲಿ ಹಾಕ್ಕೊಳ್ಬೇಕಾ, ಹಾಲಲ್ಲಿ ಹಾಕ್ಕೊಳ್ಬೇಕಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಇದನ್ನು ನೀವು ಮೊಸರಿನೊಟ್ಟಿಗೆ ಸೇವನೆ ಮಾಡ್ತಾ ಹೋಗಬೇಕು. ನೋಡಿ, ಒಂದು ಬೌಲ್ ಆಗುವಷ್ಟು ಮೊಸರನ್ನು ತಗೊಳ್ಳಿ. ಪ್ರತಿದಿನ ಒಂದು ಬೌಲು ಮೊಸರಿಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಕೊಂಡು ನೀವು ತಿಂಡಿ ಸಮಯದಲ್ಲಿ ತಿಂತೀವಿ, ತಿಂಡಿ ಜೊತೆಗೆ ಅಂದರೆ ಆ ರೀತಿ ಮಾಡ್ಕೊಳ್ಬೋದು, ಸಂಜೆ ಸಮಯದಲ್ಲಿ ತಿಂತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಆದರೆ ಪ್ರತಿದಿನ ಒಂದು ಬೌಲು ಮೊಸರಿನೊಟ್ಟಿಗೆ ಈ ಒಂದು ಪೌಡರ್ ಏನು ಮಾಡ್ಕೊಂಡಿರ್ತೀರ, ಒಂದು 2 ಟೀ ಸ್ಪೂನಷ್ಟು ಆ ಒಂದು ಮೊಸರಿನೊಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಒಂದು ಮೊಸರನ್ನು ನೀವು ಪ್ರತಿದಿನ ಸೇವನೆ ಮಾಡ್ತಾ ಬನ್ನಿ. 100% ಆಗಿ ನಿಮ್ಮ ಎಷ್ಟೋ ಒಂದು ದೇಹದ ಒಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇದರಲ್ಲಿರುವಂಥ ಒಳ್ಳೆಯ ಒಂದು ಅಂಶಗಳು ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕಾಯಿಲೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಫೈಬರ್ ಕಂಟೆಂಟ್ ಕೂಡ ಹೆಚ್ಚಾಗಿರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಜೊತೆಗೆ ಮಲಬದ್ಧತೆಯ ಸಮಸ್ಯೆ ಕೂಡ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೊಸರಿನ ಸೇವನೆ ತುಂಬಾ ಒಳ್ಳೆಯದಲ್ವ ನಮ್ಮ ದೇಹಕ್ಕೆ. ಹಾಗಾಗಿ ಒಂದು 2 ಟೀ ಸ್ಪೂನ್ ಆಗೋಷ್ಟು ಈ ಒಂದು ಪೌಡರನ್ನು ಪ್ರತಿದಿನ ಈ ರೀತಿಯಾಗಿ ಮೊಸರಿನೊಟ್ಟಿಗೆ ಸೇವನೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಆ ಒಂದು ವ್ಯತ್ಯಾಸ ನಿಮಗೇನೆ ಕಾಣ್ತಾ ಹೋಗುತ್ತೆ. ಯಾವುದೇ ಒಂದು ಮೆಡಿಸನ್ ಇಲ್ಲದೇ ದೇಹದಲ್ಲಿ ಎಷ್ಟೋ ಒಂದು ಎನರ್ಜಿ ಹೆಚ್ಚಾಗತ್ತೆ. ಜೊತೆಗೆ ಈ ರೀತಿ ಮೂಳೆಗಳ ಅಥವಾ jount pain ಹೆಚ್ಚಾಗುವಂಥದ್ದು, ಈ ರೀತಿ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.